ಪಾಂಗಾಳದಲ್ಲಿ ಹಾಡಹಗಲೇ ಶರತ್ ಶೆಟ್ಟಿಯ ಬರ್ಬರ ಹತ್ಯೆ. ದೈವದ ಮೊರೆ ಹೋದ ಕುಟುಂಬ ಸರ್ವನಾಶ ಮಾಡುವುದಾಗಿ ದೈವ ಅಭಯ. ನಿಜವಾಯಿತು ದೈವದ ಕಾರ್ಣಿಕದ ನುಡಿ. ನ್ಯಾಯಾಲಯಕ್ಕೆ ಹಾಜರಾದ ಕಿಂಗ್ ಪಿನ್. ಕಳೆದ ವರ್ಷ ನಡೆದ ಆ ಒಂದು ಘಟನೆ ಕರಾವಳಿಗರನ್ನ ಬೆಚ್ಚಿ ಬೀಳಿಸಿತ್ತು. ಧಾರ್ಮಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳಲ್ಲಿ ಸದಾ ಕ್ರಿಯಾಶೀಲರಾಗಿದ್ದ ಕಾಪು ತಾಲೂಕಿನ ಪಾಂಗಾಳ ಶರತ್ ಶೆಟ್ಟಿ ಅವರನ್ನ ದುಷ್ಕರ್ಮಿಗಳು ಕೊಲೆಗೈದಿದ್ದರು. ಪಾಂಗಾಳ ಪಡುವಿನ ಬಬ್ಬುಸ್ವಾಮಿ ದೇವಸ್ಥಾನದಲ್ಲಿ ನಡೆಯುತ್ತಿದ್ದ ನೇಮದಲ್ಲಿ ಪಾಲ್ಗೊಂಡಿದ್ದಾಗ ಮಾತುಕತೆಗೆಂದು ಕರೆದ ದುಷ್ಕರ್ಮಿಗಳು ಬಳಿಕ ಡ್ರ್ಯಾಗನ್ನಿಂದ ಇರಿದು ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದರು. ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗುತ್ತಿದ್ದಂತೆ ಕೆಲವು ಆರೋಪಿಗಳನ್ನ ಬಂಧಿಸಿ ಹೆಡೆಮುರಿ ಕಟ್ಟಿದ್ದರು. ಈ ಘಟನೆಗೆ ಸಂಬಂಧಿಸಿದ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಈ ಕೊಲೆಯ ಹಿಂದೆ ಶರತ್ ಶೆಟ್ಟಿಯ ಸ್ನೇಹಿತನ ಕೈವಾಡ ಇದೆ ಎಂಬ ಮಾತುಗಳು ಪ್ರಕರಣದ ಆದಿಯಿಂದಲೇ ಕೇಳಿ ಬಂದಿತ್ತು. ಇನ್ನು ಕೊಲೆಯಾಗಿ ತಿಂಗಳುಗಳು ಉರುಳುತ್ತಲೇ ಕುಟುಂಬಸ್ಥರು ಕಾರ್ಮಿಕ ಶಕ್ತಿಗಳ ಮೊರೆ ಹೋಗಿದ್ದರು. ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಪತ್ತೆಯಾಗಬೇಕೆಂದು ದೈವದ ಬಳಿ ಕೇಳಿಕೊಂಡಿದ್ದರು. ಈ ವೇಳೆ ಶರತ್ ಕೊಲೆ ಆರೋಪಿಗಳು ಪಾತಾಳದಲ್ಲಿ ಅಡಗಿ ಕುಳಿತರು ಹುಡುಕುತ್ತೇನೆ ಎಂದು ಪಂಜುರ್ಲಿ ದೈವ ಅಭಯ ನುಡಿದಿದೆ. ಕುಟುಂಬಸ್ಥರು ಧೈರ್ಯಗೆಡುವುದು ಬೇಡ ಎಂದಿದೆ ದೈವ. ಇನ್ನು ಕೊಲೆ ನಡೆದು ಒಂದು ವರ್ಷಗಳ ನಂತರ ಪ್ರಕರಣದ ಪ್ರಮುಖ ಆರೋಪಿ ಯೋಗೀಶ್ ಆಚಾರ್ಯನನ್ನ ಮೇ ಮೂವತ್ತರವರೆಗೆ ಕಾಪು ಪೊಲೀಸರು ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಕೊಲೆ ಪ್ರಕರಣದ ಪ್ರಮುಖ ಆರೋಪಿ ಯೋಗೀಶ್ ನ್ಯಾಯಾಲಯದ ಮುಂದೆ ಶರಣಾಗಿದ್ದಾನೆ. ವರ್ಷದ ಹಿಂದಿನ ದೈವದ ಕಾರ್ಣಿಕದ ನುಡಿ ನಿಜವಾಗಿದೆ.
ಎಂಕ್ಲೆ ತಾನು ನ್ಯಾಯ ಕೊರಿಯ ಈ ಕುಟುಂಬಕ್ಕೂ ತಾನು ನ್ಯಾಯ ನಿನ್ನ ಬನ್ನಿ ಎಂಕ್ಲೆಗ್ ಏರನೇ ಕೇಳೋಡು ಬರ್ರಿ.
ಶಕ್ತಿ ಕೊಟ್ಟು ವಿಚಾರ ಪಾತ್ರ ಕೊರಿಯರು ಸಮಯ ಸಂದರ್ಭ ಸಂತೋಷ ಕೊಟ್ಟ ವಿಚಾರ ಆ ಇಂಚ ಪೊಟ್ಟು ಯಾಂಗಕ್ಕೆ ಮಾಯ ಗೋಚರ ಸ್ವರ್ಣ ಸ್ವೀಕಾರ ಬಾಕಿ ಮಾನವ ಮರ್ಯಾದೆ ಉಪಾಧಿ ಮಲ್ಪುವಂತೆ ಕಾಶಿಪ ಇಂದೆಟ್ ಶ್ರೀಕೊರ್ಪು ನೇಪಲ ಭಾಗ್ಯನ ಗ್ರಾಮದ
ಚಾಪೆ ಈಚೆ ಬನ್ನಿ ಚಾಪೆ.
ಏಳಲ ಪತ್ತರ ಸಾಧ್ಯ ಹೆಚ್ಚಿ
ಸತ್ಯ ಹಾ ಪುಟ್ಟ ನಕ್ಷತ್ರ ಇಂಚಿತ್ತಿನ ನಾವಡೆ.
ನೆವನಗು ಬೋಡಾದ ಕಾರಣ ಮಸ್ತ್ ಬರುವ ಆನ ಕೊಡ್ತೇನೆ.
ಹ್ಮ್ ಸತ್ಯ ಧರ್ಮ ಮತ್ತು ಮೂಜಿ ರಾಶಿ.
ಈ ಪೊರ್ತುಡು ನಿಕಲ್ಲ ಪಾಲುಗೆ ಯಾನ್ ಕೊರ್ಪ ರಾಶಿಂಡತೆ ಅವಿನ ಇರುದಾದ ನಿರ್ಧಾರ ದಿಯರ ಅವಿನ ಮಲ್ಪಾದ ಕೊರಿಯೇ ಯಾನ ಮೂಲು ದೈವ.
ಖಂಡಿತ ಖಂಡಿತ.
ಒಂಜಿ ವಿಚಾರದಕ್ಕೆ ಎನ್ನಗ ಆಯ ವಾ ಗುಡೆಟ್ ಕುಲ್ಲಿ ಅಡ್ಲ ಆಯನ ಗುಡೆಡ್ದು ಮಿತ್ತು ಬತ್ತಾರ ನೀ.
ಲಕ್ಕಣ ಖಂಡಿತ ನಾನು
ಒಂದು ಜನತಂದೆ ಸಾಕ್ಷಿ ಲೆಕ್ಕ ಆಜಿ ಬತ್ತುಂತ.
ಮಲ್ಪಾದು ಮುಂದೆ ಜಾಲ ಮಂದಿರ ನನಂಜಿ ಕುಟುಂಬದ ಮೊದಲು ಖಂಡಿತ ದೈವ ಅನ್ನೊಂದಂಡ ಸೇವೆ ಕಲ್ಲ ಅಡಿಗೆ ತೊಂದರೆ ಎಡ್ಡೆ ಮಲ್ಪ ಅದಕ್ಕೆ ತೊಂದರೆ ಕಲ್ಲ ನಮ್ಮ ದೇವರು ಗೋಚಾರ ಅಂಡೆ ಈ ಪೊರ್ತರು ಪರಿಪೂರ್ಣತೆ ಗಲಿಗಡೆ ಬೈತ ನಮ್ಮ ಮಾಯ ರಾಶಿದ ಪ್ರಸಾದ ಕಲ್ಲ ಸೆರಂಗ ಪಾಡುವೆ ಸರ್ವ ಕಷ್ಟವನ್ನು ಪರಿಹಾರ ಮಲ್ಪಾವೆ ಮಂಜುನಾಥ ದೇವರನ್ನ ಕಾಲದ ಗ್ರಾಮ ದೇವರನ್ನ ಸತ್ಯಪ್ಪನ ಮುಡುಗು ದೈವ ಪಂಚ ಮುತ್ತಿನಾರ ಆ ಬಾಲ್ಯದ ಕೈಟ್ ಒಂಜಿ ಗಿಂಡೆ ನೀರೆಲ್ಲ ಒಂಜಿ ಹೂ ಪೂಜನ ಕರ್ದಿನ ದೈವನ್ನ ಈ ಕಾರ್ಯರ್ಥ ಖಂಡಿತ ನಿಕಲ್ಲ ಮುಂದೆ ನಡೆಯನ ಮಲ್ಪಾದ ಪರಿಪೂರ್ಣತೆದ ಗಲಿಗೆಡು ಬೈದೆ ಪಾಪದ ಸಂಸಾರ ಕೊಡ್ತೇನೆ ಈ ಕುಟುಂಬದ ಮೊದಲಿಗೆ ಅವರ ಬೇಗ ಆನಂದಂಡ ಈ ಮನ್ನಡು ದೈವ ಅಂದ ನಡೆದ ಬಕ್ಕ ಯಾನು ಸುಳ್ಳೊಂದು ಆಪ ಅತ್ತೆ ದಾಯಕ ಬಣ್ಣ ಅಂಡ ಪಾಪದ ಕುಟುಂಬ ಎನ್ನ ಮಿತ್ತು ಏತ ನಂಬಿಕೆ ದೀತೆರಂದ ಕಲೆಗಲೆಂಕಲ ಮಾತ್ರ ವಾ ತಾತಿಗು ವಾ ಕಾರ್ಯಾರ್ಥకు ಪೋಪುನು ನಂಡಲ ಪಂಜುರ್ಲೆ ಎಡ್ಡೆ ಮಲ್ಪುಲ ಅಂದು ಎನ್ನದು ಬಿದಾಡು ನಕುಲು
ಖಂಡಿತ ಲಾಸ್ಯ ಸಂಸಾರ ಅದೇ ಆತೆ ಸತ್ಯ ಬರ್ರೆ ಬಲ್ಲಿ ಆವರೆ ಬಲ್ಲಿ ಸತ್ಯ ಅಂಚಾರ ಬಲ್ಲಿ ಖಂಡಿತಲ ಸತ್ಯ ಬನ್ನಿ ಅನ್ನ ಹಾ ಅನ್ನ
ದಾನ ಪ್ರಕಾರವಾದ ಆಪಿನಂಚಿನ ಒಂಜಿ ಘಟನೆ ಆದ ಪೋದ ಆತಂದ್ರೆ ಅತ್ತೆ ಮಿತ್ತಗಾಂಡಲಂಚಿತ್ತಿನ ಘಟನೆಗೊಂಜಿ ತಾದಿ ಮಲ್ತು ಕೊರಡ ಆ ಘಟನೆ ವ್ಯತ್ಯಾಸ ಎರಡ್ದ ಆಂಡ ಆ ವ್ಯಕ್ತಿನ ಎರಡ್ದ ಆಂಡ ಅಂಚಿತ್ತಿನ ಪ್ರಕಾರವಾದ ಎಂಕಲ್ಲ ಕಣ್ಣಗ ಪ್ರಕಾರವಾದ ಅಂಚಿತ್ತಿನವೇ ಘಟನೆ ಕಾ ಕುಲ್ಲುಲ ಕರಿಯು ನಡೆ ಮುಟದ ಒಂಜಿ ಲೆಕ್ಕಾಚಾರಣೆಗಳಿಗೆ ತೋಜಲ ಅಂತಿನ ಒಂಜಿ ವಿಕಾರ ಅತ್ತೆ ಮುತ್ತಿನಾರ ಪಾಪದ ಕುಟುಂಬ ಕುಟುಂಬದ.
ಸತ್ಯ ಆತಿಲ್ಲ ಹಾ ಸತ್ಯ ಖಂಡಿತಲ ಆತೆ ಪಟ್ಟು ಹಾ ಹಾ ಬಂದಿರ್ಲಿ ಸತ್ಯ.
ಕೊಲೆ ನಡೆದು ಹದಿನೈದು ತಿಂಗಳು ಕಳೆದಿದೆ. ತಲೆಮರೆಸಿಕೊಂಡಿದ್ದ ಆರೋಪಿಯನ್ನ ಪತ್ತೆ ಮಾಡಲು ಪೊಲೀಸರಿಗೂ ಸಾಧ್ಯವಾಗಲಿಲ್ಲ. ಆದರೆ ತಡವಾದರೂ ದೈವದ ಮಾತು ನಿಜವಾಗಿದೆ. ತುಳುನಾಡಿನ ಸತ್ಯಗಳು ಇನ್ನೂ ಪವಾಡ ತೋರಿಸುತ್ತಿವೆ ಎಂದು ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಒಂದು ವರ್ಷ ಮೂರು ತಿಂಗಳಿನಿಂದ ತಲೆಮರೆಸಿಕೊಂಡಿದ್ದ ಯೋಗೀಶ್ ಮೇ ಇಪ್ಪತ್ತ್ ಮೂರರಂದು ಉಡುಪಿಯ ಮೂರನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ನ್ಯಾಯಾಲಯಕ್ಕೆ ವಕೀಲರ ಮೂಲಕ ಹಾಜರಾಗಿ ಶರಣಾಗಿದ್ದಾನೆ. ನ್ಯಾಯಾಲಯವು ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ನೀಡಿತ್ತು. ಸದ್ಯ ದೈವದ ಕಾರ್ಮಿಕ ಶಕ್ತಿಯ ಬಗ್ಗೆ ಜನರು ಮಾತನಾಡಿಕೊಳ್ಳುತ್ತಿದ್ದಾರೆ. ಪೊಲೀಸರ ಕಣ್ಣು ತಪ್ಪಿಸಿದ್ರೂ ದೈವದ ಕಣ್ಣು ತಪ್ಪಿಸಲು ಸಾಧ್ಯವೇ ಇಲ್ಲ.